ನಾನು ಅವರನ್ನು ಇವತ್ತು ಮತ್ತೆ ಭಾರತೀಯ ಜನತಾ ಪಾರ್ಟಿ ಜಗದೀಶ್ ಶೆಟ್ಟರ್ ಅವರು ಸೇರಿದ್ದಾರೆ, ಇದನ್ನು ನಾನು ಸ್ವಾಗತಿಸ್ತೇನೆ. ವಿಶೇಷವಾಗಿ ಭಾಳ ವರ್ಷಗಳ ಕಾಲ ಪಾರ್ಟಿ ಸಂಘಟನೆ ಕಾರ್ಯಕ್ಕೋಸ್ಕರ ದುಡಿದವರು, ನಮ್ಮ ಅಧ್ಯಕ್ಷ ಆಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು. ಅನಿವಾರ್ಯ ಕಾರಣದಿಂದ ಕಾಂಗ್ರೆಸ್ಸಿಗೆ ಹೋಗಿದ್ದಾರೆ. ಇವತ್ತು ಕಾಂಗ್ರೆಸ್ನಲ್ಲಿ ಅವರನ್ನು ನಡೆಸ್ಕೊಂಡಿರ್ತಕ್ಕಂಥ ರೀತಿ ಮತ್ತು ಕಾಂಗ್ರೆಸ್ನ ವಿಚಾರಧಾರೆಯಿಂದ ನಮ್ಮ ವಿಚಾರಧಾರೆಗೂ ವ್ಯತ್ಯಾಸ, ಇಲ್ಲಿ ಸಿಗತಕ್ಕಂಥ ಗೌರವ, ಇದೆಲ್ಲವನ್ನು ನೋಡಿಕೊಂಡು ಇವತ್ತು ಕಾಂಗ್ರೆಸ್ಸನ್ನು ಬಿಟ್ಟು ಬಿ ಜೆ ಪಿಗೆ ಬಂದಿದ್ದಾರೆ. ಒಟ್ಟು ಇವತ್ತು ಇಡೀ ರಾಜ್ಯ ಮತ್ತು ದೇಶದಲ್ಲಿ ಕಾಂಗ್ರೆಸ್ಸನ್ನು ಜನ ಸಹಿಸ್ಕೊಳ್ತಾ ಇಲ್ಲ. ಕಾಂಗ್ರೆಸ್ನ ಆಂತರಿಕವಾಗಿರ್ತಕ್ಕಂಥ ಕಚ್ಚಾಟಗಳು ಹೊರಬೀಳ್ತಾ ಇದ್ದಾವೆ. ಇದೆಲ್ಲವನ್ನು ಗಮನಿಸಿ ಅವ್ರಿಗೆ ಗೊತ್ತಾಗಿದೆ ಕಾಂಗ್ರೆಸ್ನಲ್ಲಿ ಅವ್ರದ್ದೇ ಸಮಸ್ಯೆಗಳು ಜಾಸ್ತಿ ಇದ್ದಾವೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ಸೇರಿದ್ದಾರೆ. ರಾಷ್ಟ್ರೀಯ ನಾಯಕರು ಅವರನ್ನು ಸ್ವಾಗತಿಸಿದ್ದಾರೆ. ನಾನು ಇದನ್ನು ಸ್ವಾಗತಿಸ್ತೇನೆ ಮತ್ತು ಅವರಿಗೆ ಅಭಿನಂದಿಸ್ತೇನೆ. ನಮ್ಮ ಹಿರಿಯರಾಗಿ ಮಾರ್ಗದರ್ಶನ ಮಾಡಬೇಕು ಅಂತ ವಿನಂತಿಸ್ತೇನೆ.
ಈಗ ಇವರ ಜೊತೆಗೆ ಮತ್ತೆ ಇನ್ಯಾರಾದರೂ ಅನ್ನುವಂಥ ಎಲ್ಲ ಮಾತುಗಳು.
ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಹೋಗಿರ್ತಕ್ಕಂಥವ್ರು ಯಾರು ಕಾಂಗ್ರೆಸ್ಸಲ್ಲಿ ಶಾಶ್ವತವಾಗಿ ಉಳಿಯುವುದಿಲ್ಲ. ಅದರಲ್ಲಿ ವಿಚಾರಧಾರೆಗಳು, ಅಲ್ಲಿರ್ತಕ್ಕಂಥ ಕಾರ್ಯಶೈಲಿಗಳು ವ್ಯತ್ಯಾಸ ಇದೆ. ಹೋದವರೆಲ್ಲರೂ ಮತ್ತೊಂದು ದಿನ ಭಾರತೀಯ ಜನತಾ ಪಾರ್ಟಿ ಬರ್ತಾರೆ.
ಸರ್, ಈಗ ಕಾಂಗ್ರೆಸ್ಸಲ್ಲಿದ್ದ ಸಂದರ್ಭ ಕೂಡ ಶೆಟ್ಟರ್ ಮಾತಾಡಿದ್ರು. ಈಗ ಕಾರ್ಯಕರ್ತರದನ್ನ ಹೇಗೆ ಸಹಿಸಬೇಕು, ಹೇಗೆ ಸ್ವೀಕಾರ ಮಾಡಬೇಕು?
ಅದಕ್ಕೆ ಅವರೇ ಉತ್ತರ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೆ ಇವತ್ತು ಮೋದಿಯವರ ಆಡಳಿತ ನೋಡಿ ಅವ್ರು ಮೆಚ್ಚಿ ಬಂದಾರೆ, ಮೋದಿಯವರ ಮುಂದಿನ ಲೋಕಸಭೆಗೆ ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅನ್ನತಕ್ಕಂಥ ಆಶಯ ಅನ್ನತಕ್ಕಂಥ ಹೇಳಿದ್ದಾರೆ. ಇವತ್ತು ಅವರಿಗೆ ಮನನ ಆಗಿರ್ಬೋದು, ಏನು ತಪ್ಪಾಗಿದೆ ಅಂತ ಹೇಳುವಂಥದ್ದು ಬಂದ್ದಾರೆ.
ಈಗ ಮತ್ತೊಂದು ಶೆಟ್ಟರ್ ಅಲ್ಲ ಬಿಜೆಪಿಗೆ, ಅವರನ್ನು ಯಾಕೆ ಕರ್ಕೊಳ್ಳಲ್ಲ ಅನ್ನೋದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬರಹಗಳು ಬರ್ತಾ ಇದೆ. ಏನು ಹೇಳ್ತೀರಿ
ನೋಡಿ, ಈಗಾಗಲೇ ಮಾತುಕತೆಗಳು ನಡೀತಾ ಇದ್ದಾವೆ.
ಸರ್? ಲೋಕಸಭೆಗೆ ದಕ್ಷಿಣ ಕನ್ನಡ ಟಿಕೆಟ್ ಅಭ್ಯರ್ಥಿ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಈಗ ಮುಂದಿನ ನೀವು ಕೂಡ ಆಕಾಂಕ್ಷಿ ಇದ್ದೀರಾ, ಮುಂದೆ ನಿಲ್ತೀರಾ ಹೇಗೆ?
ನೋಡಿ, ನಾವು ಯಾವುದೇ ಸಂದರ್ಭಗಳಲ್ಲಿ ಆಕಾಂಕ್ಷಿ ಅಥವಾ ಅಪೇಕ್ಷಿತರು ಅನ್ನೋ ಪ್ರಶ್ನೆ ಇಲ್ಲ. ನಮ್ಮ ಪಾರ್ಟಿಯಲ್ಲಿ ರಾಷ್ಟ್ರೀಯ ನಾಯಕರು ಯೋಚನೆ ಮಾಡಿಕೊಂಡು ಯಾರ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಾರೆ. ರಾಷ್ಟ್ರೀಯ ನಾಯಕರು ನಮ್ಮ ಪಾರ್ಟಿ ತೀರ್ಮಾನ ಮಾಡುತ್ತೆ, ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗ್ತಾರೆ. ಪ್ರತಿ ಚುನಾವಣೆ ಬಂದಾಗ ನಾನು ಅಭ್ಯರ್ಥಿ ಬದಲಾವಣೆ ಅಂತ ನೀವು ಹಾಕಿದ್ರಿ, ಮಾಧ್ಯಮಗಳೇ ಹಾಕಿದ್ರಿ. ಪ್ರತಿ ಚುನಾವಣೆಯಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರತಿ ಸಾರಿ ಚೇಂಜ್ ಆಗ್ತಾ ಇತ್ತು. ಮೂರು ಸಾರಿ ನನಗೆ ಅವಕಾಶಗಳನ್ನ ಕೊಟ್ಟಿದ್ದಾರೆ ನಿಮ್ಮೆಲ್ಲರ ಏನು ಮಾ ನಿರಂತರ ನೀವು ಹಾಕಿ ಪ್ರತಿ ಸಾರಿ ನಮ್ಮನ್ನು ಚೇಂಜ್ ಮಾಡಿದ್ರಿ ನೀವು, ಅಂದರೆ ನಾನು ಚೇಂಜ್ ಆಗಲಿಲ್ಲ. ರಾಷ್ಟ್ರೀಯ ರಾಜ್ಯಾಧ್ಯಕ್ಷನಾದ ಮೇಲೆ ಆದ ಮರುದಿವಸದಿಂದ ಹಾಕಿದ್ರು ರಾಜ್ಯಾಧ್ಯಕ್ಷರು ಬದಲಾವಣೆ. ನಾಲ್ಕೂವರೆ ವರ್ಷ ನಾನೇ ಇದ್ದೆ. ರಾಷ್ಟ್ರಾಧ್ಯಕ್ಷರು ರಾಷ್ಟ್ರೀಯ ನಾಯಕರು ವಿಶ್ವಾಸ ಇಟ್ಟು ನಮ್ಗೆ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ನಿರ್ವಹಣೆ ಮಾಡೋದು ಮಾತ್ರ ನಮ್ಮ ಕೆಲಸ. ಪಾರ್ಟಿ ಏನು ತೀರ್ಮಾನ ಮಾಡುತ್ತೋ ಅದಕ್ಕೆ ಬದ್ಧರಾಗಿ ಎಲ್ಲರೂ ಕೆಲಸ ಮಾಡ್ತಾರೆ.